Hi friends, welcome to Gaman Loka. ಸ್ನೇಹಿತರೆ, ಮನೆಯಲ್ಲಿಟ್ಟಿರುವ ಪಿಗ್ಗಿ ಬ್ಯಾಂಕ್ ಅಂದರೆ ಹುಂಡಿ ನಿಮ್ಮನ್ನು ಕೋಟ್ಯಾಧಿಪತಿಯನ್ನಾಗಿ ಮಾಡುತ್ತದೆ. ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ಮಕ್ಕಳಿರಲಿ ಅಥವಾ ದೊಡ್ಡವರಾಗಿರಲಿ, ಪ್ರತಿಯೊಬ್ಬರೂ ತಮ್ಮ ಅಗತ್ಯಗಳಿಗಾಗಿ ಮತ್ತು ತಮ್ಮ ಭವಿಷ್ಯಕ್ಕಾಗಿ ಹಣವನ್ನು ಉಳಿಸ್ತಾರೆ. ಇದರಲ್ಲಿ ನಮ್ಮ ಮನೆಯ ಪಿಗ್ಗಿ ಬ್ಯಾಂಕ್ ಮತ್ತು ಸುರಕ್ಷಿತವು ಬಹಳ ದೊಡ್ಡ ಕೊಡುಗೆಯನ್ನು ನೀಡುತ್ತದೆ. ಯಾರಾದರೂ ಶಾಂತಿಯುತ ಜೀವನವನ್ನು ನಡೆಸಬೇಕಾದ್ರೆ ಆ ವ್ಯಕ್ತಿಯು ಉತ್ತಮ ಕುಟುಂಬ ಮತ್ತು ಉತ್ತಮ ಸಂಪತ್ತನ್ನು ಹೊಂದಿರಬೇಕೆಂದು ಹೇಳಲಾಗುತ್ತದೆ. ಪಿಗ್ಗಿ ಬ್ಯಾಂಕ್ ನೇರವಾಗಿ ಹಣಕ್ಕೆ ಸಂಬಂಧಿಸಿದೆ. ವಾಸ್ತುಶಾಸ್ತ್ರದ ಪ್ರಕಾರ ನಿಮ್ಮ ಮನೆಯಲ್ಲಿ ಯಾರಾದರೂ ಪಿಗ್ಗಿ ಬ್ಯಾಂಕ್ನಲ್ಲಿ ಹಣವನ್ನು ಸಂಗ್ರಹಿಸಿದರೆ ಅಥವಾ ನೀವು ಪಿಗ್ಗಿ ಬ್ಯಾಂಕ್ನಲ್ಲಿ ಹಣವನ್ನು ಸಂಗ್ರಹಿಸಿದರೆ ನೀವು ಅದರ ಕೆಲವು ನಿಯಮಗಳನ್ನು ತಿಳಿದಿರಬೇಕು. ನೀವು ಪಿಗ್ಗಿ ಬ್ಯಾಂಕನ್ನು ತಪ್ಪಾಗಿ ಬಳಸಿದರೆ ನಿಮ್ಮ ಪಿಗ್ಗಿ ಬ್ಯಾಂಕ್ನಲ್ಲಿ ಹಣ ಎಂದಿಗೂ ಉಳಿಯೋದಿಲ್ಲ. ಅದು ಯಾವುದೇ ಒಂದು ಕಾರಣದಿಂದ ಖರ್ಚಾಗುತ್ತದೆ ಮತ್ತು ನಿಮ್ಮ ಪಿಗ್ಗಿ ಬ್ಯಾಂಕ್ನಲ್ಲಿ ಎಂದಿಗೂ ಹಣ ಇರೋದೇ ಇಲ್ಲ. ಯಾವುದೇ ವ್ಯಕ್ತಿ ತನ್ನ ಜೀವನದಲ್ಲಿ ದೊಡ್ಡ ಕೆಲಸವನ್ನು ಮಾಡಲು ಹೊರಟಾಗ ಅವನು ಜ್ಯೋತಿಷ್ಯ ಮತ್ತು ವಾಸ್ತುವಿನ ಸಹಾಯವನ್ನು ಖಂಡಿತವಾಗಿ ತೆಗೆದುಕೊಳ್ತಾನೆ. ವಾಸ್ತುವಿನ ಕೆಲವು ನಿಯಮಗಳು ಇವೆ, ಅವುಗಳನ್ನು ಅನುಸರಿಸೋದು ಬಹಳ ಮುಖ್ಯ. ಅದೇ ರೀತಿ ಪಿಗ್ಗಿ ಬ್ಯಾಂಕು ಕೆಲವು ಸಣ್ಣ ಪುಟ್ಟ ಮತ್ತು ವಿಶೇಷ ನಿಯಮಗಳಿವೆ. ನೀವು ಅವುಗಳನ್ನು ನಿರ್ಲಕ್ಷಿಸಿದರೆ ಪಿಗ್ಗಿ ಬ್ಯಾಂಕ್ನೊಂದಿಗೆ ನಿಮ್ಮ ಮನೆಯಲ್ಲಿಯೂ ಹಣ ಎಂದಿಗೂ ಉಳಿಯೋದಿಲ್ಲ. ಲಕ್ಷ್ಮೀ ದೇವಿಯು ನಿಮ್ಮ ಮೇಲೆ ಕೋಪಗೊಂಡು ನಿಮ್ಮ ಮನೆಯನ್ನ ಬಿಟ್ಟು ಹೋಗ್ತಾಳೆ. ಇದರಿಂದ ನೀವು ಆರ್ಥಿಕ ಸಂಕಷ್ಟವನ್ನು ಎದುರಿಸಬೇಕಾಗಬಹುದು. ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ತಮ್ಮ ಭವಿಷ್ಯಕ್ಕಾಗಿ ಹಣವನ್ನು ಉಳಿಸ್ತಾರೆ. ಮನೆಯಲ್ಲಿ ಚಿಕ್ಕ ಮಕ್ಕಳು ಇದಕ್ಕಾಗಿ ಪಿಗ್ಗಿ ಬ್ಯಾಂಕನ್ನು ಬಳಸ್ತಾರೆ. ಆದರೆ ಮನೆಯಲ್ಲಿರುವ ದೊಡ್ಡವರು ಬ್ಯಾಂಕ್ಗಳಲ್ಲಿ ತಮ್ಮ ಹಣವನ್ನು ಜಮಾ ಮಾಡ್ತಾರೆ. ಆದರೆ ವಾಸ್ತುಶಾಸ್ತ್ರದ ಪ್ರಕಾರ ನೀವು ದೊಡ್ಡವರಾಗಿರಲಿ ಅಥವಾ ಚಿಕ್ಕವರಾಗಿರಲಿ, ನೀವು ನಿಮ್ಮ ಮನೆಯಲ್ಲಿ ಒಂದು ಪಿಗ್ಗಿ ಬ್ಯಾಂಕನ್ನು ಇಟ್ಕೊಳ್ಬೇಕು ಮತ್ತು ವಾಸ್ತು ಪ್ರಕಾರ ಹೇಳಲಾದ ಸುಲಭ ಉಪಾಯವನ್ನು ಖಂಡಿತವಾಗಿ ಅಳವಡಿಸ್ಕೊಳ್ಬೇಕು. ಇದರಿಂದ ನಿಮ್ಮ ಪಿಗ್ಗಿ ಬ್ಯಾಂಕ್ ಮತ್ತು ನಿಮ್ಮ ಮನೆಯ ಸುರಕ್ಷಿತವು ಯಾವಾಗಲೂ ತುಂಬಿರುತ್ತದೆ. ಆದರೆ ನಿಮ್ಮ ಸುರಕ್ಷಿತ ಮತ್ತು ನಿಮ್ಮ ಪಿಗ್ಗಿ ಬ್ಯಾಂಕ್ ಸರಿಯಾಗಿ ಬಳಕೆಯಾಗದಿದ್ದರೆ ಅಥವಾ ನೀವು ಅವುಗಳ ಬಗ್ಗೆ ಕೆಲವು ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡ್ತಾ ಇದ್ರೆ ನಿಮ್ಮ ಹಣ ಎಂದಿಗೂ ಉಳಿತಾಯವಾಗೋದಿಲ್ಲ. ನಿಮ್ಮ ಮನೆಯಲ್ಲಿ ಯಾವಾಗಲೂ ಹಣದ ನಷ್ಟವಾಗುತ್ತಿರುತ್ತದೆ ಮತ್ತು ನಿಮ್ಮ ಮನೆಯಲ್ಲಿ ಎಂದಿಗೂ ಸಮೃದ್ಧಿ ಇರೋದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಪಿಗ್ಗಿ ಬ್ಯಾಂಕ್ನಲ್ಲಿ ಹಣವನ್ನು ಸಂಗ್ರಹಿಸಿದ್ರೆ ಅಥವಾ ಸುರಕ್ಷಿತವಾಗಿರಿಸಿದ್ರೆ ವಾಸ್ತುಶಾಸ್ತ್ರದಲ್ಲಿ ಹೇಳಲಾದ ಈ ತಪ್ಪುಗಳನ್ನು ನೀವು ಖಂಡಿತವಾಗಿಯೂ ಮಾಡಬಾರದು. ಇದರಿಂದ ನಿಮ್ಮ ಪಿಗ್ಗಿ ಬ್ಯಾಂಕ್ ಮತ್ತು ನಿಮ್ಮ ಸುರಕ್ಷಿತವು ಯಾವಾಗಲೂ ತುಂಬಿರುತ್ತದೆ. ನೀವು ಶ್ರೀಮಂತರಾಗುವ ಮಾರ್ಗಗಳು ತೆರೆದುಕೊಳ್ತವೆ ಮತ್ತು ಅದೃಷ್ಟವು ಹೊಳೆಯುತ್ತದೆ. ಹಾಗಾದರೆ ಆ ಸುಲಭ ಉಪಾಯಗಳು ಯಾವುವೆಂದು ತಿಳಿಯೋಣ.
ಅದಕ್ಕೂ ಮೊದಲು ಸ್ನೇಹಿತರೆ, ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಒಂದು, ಪಿಗ್ಗಿ ಬ್ಯಾಂಕನ್ನು ತಪ್ಪಾದ ದಿಕ್ಕಿನಲ್ಲಿ ಇಡೋದು. ನೀವು ನಿಮ್ಮ ಪಿಗ್ಗಿ ಬ್ಯಾಂಕನ್ನು ತಪ್ಪಾದ ದಿಕ್ಕಿನಲ್ಲಿ ಇಟ್ಟರೆ ಇದರಿಂದ ಅನೇಕ ತೊಂದರೆಗಳು ಉಂಟಾಗಬಹುದು. ಉದಾಹರಣೆಗೆ ಪಿಗ್ಗಿ ಬ್ಯಾಂಕ್ನಲ್ಲಿ ಹಣ ಉಳಿಯದಿರೋದು ಮತ್ತು ಹಣವು ಅನಗತ್ಯವಾಗಿ ಖರ್ಚಾಗೋದು. ನಿಮಗೆ ತೊಂದರೆಗಳು ಬರುತ್ತಿದ್ದರೆ ಮತ್ತು ನೀವು ಅವುಗಳಿಂದ ತಪ್ಪಿಸಿಕೊಳ್ಳಲು ಬಯಸಿದರೆ ನೀವು ನಿಮ್ಮ ಪಿಗ್ಗಿ ಬ್ಯಾಂಕನ್ನು ಉತ್ತರ ದಿಕ್ಕಿನಲ್ಲಿ ಇಡಬೇಕು. ಉತ್ತರ ದಿಕ್ಕನ್ನು ಕುಬೇರ ದೇವರ ದಿಕ್ಕು ಎಂದು ಪರಿಗಣಿಸಲಾಗುತ್ತದೆ. ಉತ್ತರ ದಿಕ್ಕಿನಲ್ಲಿ ಮನಿ ಪ್ಲಾಂಟ್ ನೆಡೋದು ಸಹ ಬಹಳ ಶುಭವೆಂದು ಪರಿಗಣಿಸಲಾಗಿದೆ. ಹೀಗೆ ಮಾಡುವವರ ಜೀವನದಲ್ಲಿ ಧನಧಾನ್ಯಗಳ ವೃದ್ಧಿಯಾಗುತ್ತದೆ. ಎರಡು, ಪಿಗ್ಗಿ ಬ್ಯಾಂಕ್ ಇಡುವ ಆಸನ. ಸ್ನೇಹಿತರೆ, ನೀವು ನಿಮ್ಮ ಪಿಗ್ಗಿ ಬ್ಯಾಂಕನ್ನು ಎಲ್ಲಿ ಇಡಬೇಕೋ ಆ ಜಾಗದಲ್ಲಿ ಮೊದಲು ಹಳದಿ ಬಣ್ಣದ ಯಾವುದೇ ಬಟ್ಟೆಯನ್ನು ಹಾಸಿ ನಂತರ ಅದರ ಮೇಲೆ ನಿಮ್ಮ ಪಿಗ್ಗಿ ಬ್ಯಾಂಕನ್ನು ಇಡಬೇಕು. ಹೀಗೆ ಮಾಡೋದ್ರಿಂದ ನಿಮ್ಮ ಪಿಗ್ಗಿ ಬ್ಯಾಂಕ್ ಯಾವಾಗಲೂ ಹಣದಿಂದ ತುಂಬಿರುತ್ತದೆ ಮತ್ತು ನಿಮ್ಮ ಮನೆಯಲ್ಲಿ ಸಮೃದ್ಧಿ ಇರುತ್ತದೆ. ಹಳದಿ ಬಣ್ಣದ ಜೊತೆಗೆ ನೀವು ಚಿನ್ನದ ಬಣ್ಣದ ಅಂದರೆ ಗೋಲ್ಡನ್ ಕಲರ್ ಬಟ್ಟೆಯನ್ನು ಸಹ ಬಳಸಬಹುದು. ಇದನ್ನು ಸಹ ಪಿಗ್ಗಿ ಬ್ಯಾಂಕ್ನ ಆಸನಕ್ಕೆ ಬಹಳ ಶುಭವೆಂದು ಪರಿಗಣಿಸಲಾಗಿದೆ. ಮೂರು, ಇತ್ತೀಚಿನ ದಿನಗಳಲ್ಲಿ ಮಾರುಕಟ್ಟೆಯಲ್ಲಿ ಹಲವು ರೀತಿಯ ಪಿಗ್ಗಿ ಬ್ಯಾಂಕ್ಗಳನ್ನು ಬಳಸಲಾಗುತ್ತದೆ. ಆದರೆ ವಾಸ್ತುಶಾಸ್ತ್ರದ ಪ್ರಕಾರ ಹಣಕ್ಕಾಗಿ ಮಣ್ಣಿನ ಪಿಗ್ಗಿ ಬ್ಯಾಂಕ್ ಅತ್ಯಂತ ಪ್ರಯೋಜನಕಾರಿ ಮತ್ತು ಶುಭವೆಂದು ಪರಿಗಣಿಸಲಾಗಿದೆ. ಮಣ್ಣಿನ ಪಿಗ್ಗಿ ಬ್ಯಾಂಕ್ ಇಡೋದು ನಮ್ಮ ಸಂಸ್ಕೃತಿ ಮತ್ತು ಸಂಪ್ರದಾಯಗಳಲ್ಲಿ ಒಂದು ನಂಬಿಕೆಗೆ ಸಂಬಂಧಿಸಿದೆ. ಮಣ್ಣಿನ ಪಿಗ್ಗಿ ಬ್ಯಾಂಕನ್ನು ಮನೆಯಲ್ಲಿ ಇಡೋದ್ರಿಂದ ಮನೆಯಲ್ಲಿ ಶಾಂತಿ ಮತ್ತು ಸಂತೋಷದ ವಾತಾವರಣ ಸೃಷ್ಟಿಯಾಗುತ್ತದೆ. ನೀವು ಹೊಸ ಪಿಗ್ಗಿ ಬ್ಯಾಂಕನ್ನು ತೆಗೆದುಕೊಂಡಿದ್ದರೆ ಮತ್ತು ಅದರಲ್ಲಿ ಹಣ ಹಾಕಲು ಹೊರಟಿದ್ರೆ ಹೊಸ ಪಿಗ್ಗಿ ಬ್ಯಾಂಕ್ನಲ್ಲಿ ಹಣ ಹಾಕೋದನ್ನು ಶನಿವಾರ, ಭಾನುವಾರ ಅಥವಾ ಮಂಗಳವಾರದಂದು ಪ್ರಾರಂಭಿಸಬಾರದು ಎಂಬುದನ್ನು ನೆನಪಿನಲ್ಲಿಡಿ. ಈ ಮೂರು ದಿನಗಳನ್ನು ಹೊರತುಪಡಿಸಿ ನೀವು ಯಾವುದೇ ಪಿಗ್ಗಿ ಬ್ಯಾಂಕ್ನಲ್ಲಿ ಹಣವನ್ನು ಹೂಡಲು ಪ್ರಾರಂಭಿಸಬಹುದು. ಹಿರಿಯರು ಸಹ ಮಣ್ಣಿನ ಪಿಗ್ಗಿ ಬ್ಯಾಂಕ್ ಮನೆಯಿಂದ ನಕಾರಾತ್ಮಕ ಶಕ್ತಿಯನ್ನು ತೊಡೆದು ಹಾಕಲು ಸಹಾಯ ಮಾಡುತ್ತದೆ ಎಂದು ಹೇಳ್ತಾರೆ. ಅದಕ್ಕಾಗಿಯೇ ಪಿಗ್ಗಿ ಬ್ಯಾಂಕನ್ನು ಪ್ರಾಚೀನ ಕಾಲದಿಂದಲೂ ಬಳಸಲಾಗುತ್ತದೆ. ನಾಲ್ಕು, ವಾಸ್ತುಶಾಸ್ತ್ರದ ಪ್ರಕಾರ ಉತ್ತರ ದಿಕ್ಕಿನಲ್ಲಿ ಸಂಪತ್ತಿನ ದೇವರು ಕುಬೇರ ದೇವರು ನೆಲೆಸಿದ್ದಾನೆ. ಅದಕ್ಕಾಗಿಯೇ ನೀವು ನಿಮ್ಮ ಪಿಗ್ಗಿ ಬ್ಯಾಂಕ್ ಅಥವಾ ನಿಮ್ಮ ಮನೆಯ ಸುರಕ್ಷಿತವನ್ನ ಯಾವಾಗಲೂ ಉತ್ತರ ದಿಕ್ಕಿನಲ್ಲಿ ಇಡಬೇಕು. ಉತ್ತರ ದಿಕ್ಕು ಸಂಪತ್ತು ಮತ್ತು ಸಮೃದ್ಧಿಯನ್ನ ಹೆಚ್ಚಿಸುತ್ತದೆ ಮತ್ತು ಮನೆಯಲ್ಲಿ ಸಮೃದ್ಧಿಯನ್ನ ತರಲು ಸಹಾಯ ಮಾಡುತ್ತದೆ. ಐದು, ನೀವು ಪಿಗ್ಗಿ ಬ್ಯಾಂಕನ್ನ ನಿಮ್ಮ ಮನೆಯಲ್ಲಿ ಇರಿಸಿದಾಗ ನೀವು ಒಂದು ವಿಷಯವನ್ನ ವಿಶೇಷವಾಗಿ ಗಮನಿಸಬೇಕು. ನಿಮ್ಮ ಪಿಗ್ಗಿ ಬ್ಯಾಂಕನ್ನು ಪಶ್ಚಿಮ ದಿಕ್ಕಿನಲ್ಲಿ ಎಂದಿಗೂ ಇಡಬಾರದು. ನೀವು ಪಿಗ್ಗಿ ಬ್ಯಾಂಕನ್ನು ಉತ್ತರ ದಿಕ್ಕಿನಲ್ಲಿ ಇರಿಸಿ ಅದರ ಮುಖವನ್ನ ದಕ್ಷಿಣ ದಿಕ್ಕಿಗೆ ಇಡಬಹುದು. ಆದರೆ ನೀವು ಪಿಗ್ಗಿ ಬ್ಯಾಂಕನ್ನು ಪಶ್ಚಿಮ ದಿಕ್ಕಿನಲ್ಲಿ ಇಡುವ ತಪ್ಪನ್ನ ಎಂದಿಗೂ ಮಾಡಬಾರದು. ಆರು, ಕೆಲವು ಜನರು ಹಳೆಯ ನಾಣ್ಯಗಳನ್ನು ಸಂಗ್ರಹಿಸುವ ಹವ್ಯಾಸವನ್ನು ಹೊಂದಿರ್ತಾರೆ.
ಅಂದರೆ ಅವುಗಳನ್ನು ಸಂಗ್ರಹಿಸೋದು. ಅವರು ತಮ್ಮೊಂದಿಗೆ ಹಳೆಯ ನಾಣ್ಯಗಳನ್ನು ಇಟ್ಕೊಳ್ಳಲು ಇಷ್ಟಪಡ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ಅವರು ಆ ನಾಣ್ಯಗಳನ್ನು ತಮ್ಮ ಮಕ್ಕಳ ಪಿಗ್ಗಿ ಬ್ಯಾಂಕ್ನಲ್ಲಿ ಇಡ್ತಾರೆ. ಅದು ಆ ಸಮಯದಲ್ಲಿ ಚಲಾವಣೆಯಲ್ಲಿಲ್ಲ, ಅಂದರೆ ಆ ನಾಣ್ಯಗಳು ಆ ಸಮಯದಲ್ಲಿ ಮಾನ್ಯತೆ ಪಡೆದಿಲ್ಲ, ಅವು ತುಂಬ ಹಳೆಯದಾಗಿವೆ. ಅದರಿಂದ ಅಂತಹ ನಾಣ್ಯಗಳನ್ನು ಪಿಗ್ಗಿ ಬ್ಯಾಂಕ್ನಲ್ಲಿ ಇಡಬಾರದು. ಇದು ಪಿಗ್ಗಿ ಬ್ಯಾಂಕ್ನಲ್ಲಿ ಇರಿಸಲಾದ ಹಣದ ನಷ್ಟಕ್ಕೆ ಕಾರಣವಾಗುತ್ತದೆ. ನೀವು ಬಯಸಿದರೆ ನಿಮ್ಮ ಪಿಗ್ಗಿ ಬ್ಯಾಂಕ್ನಲ್ಲಿ ಒಂದು ಸಣ್ಣ ಬೆಳ್ಳಿ ನಾಣ್ಯವನ್ನು ಇಡಬಹುದು. ಇದು ನಿಮ್ಮ ಪಿಗ್ಗಿ ಬ್ಯಾಂಕನ್ನು ಯಾವಾಗಲೂ ಹಣದಿಂದ ತುಂಬಿರುತ್ತದೆ. ಏಳು, ನಿಮ್ಮ ಪಿಗ್ಗಿ ಬ್ಯಾಂಕ್ ಎಂದಾದರೂ ಒಡೆದರೆ, ಅಂದರೆ ಅದರಲ್ಲಿ ಬಿರುಕುಗಳು ಕಾಣಿಸಿಕೊಂಡ್ರೆ ಒಡೆದ ಪಿಗ್ಗಿ ಬ್ಯಾಂಕನ್ನು ಎಂದಿಗೂ ಬಳಸಬೇಡಿ. ಅದನ್ನು ತಕ್ಷಣವೇ ಸರಿಪಡಿಸಿ ಅಥವಾ ಹೊಸ ಪಿಗ್ಗಿ ಬ್ಯಾಂಕನ್ನು ತನ್ನಿ. ನಿಮ್ಮ ಹಣಕ್ಕಾಗಿ ನೀವು ಒಡೆದ ಅಥವಾ ಮುರಿದ ಪಿಗ್ಗಿ ಬ್ಯಾಂಕನ್ನು ಬಳಸಿದರೆ ನಿಮ್ಮ ಮನೆಯಲ್ಲಿ ಹಣದ ನಷ್ಟವಾಗಬಹುದು ಮತ್ತು ನೀವು ನಿಮ್ಮ ಜೀವನದಲ್ಲಿ ಆರ್ಥಿಕ ತೊಂದರೆಗಳನ್ನು ಎದುರಿಸಬೇಕಾಗಬಹುದು. ಪಿಗ್ಗಿ ಬ್ಯಾಂಕ್ ನೇರವಾಗಿ ಹಣಕ್ಕೆ ಸಂಬಂಧಿಸಿದೆ, ಆದ್ದರಿಂದ ಅದನ್ನು ಸರಿಯಾಗಿ ಇಡೋದು ಬಹಳ ಮುಖ್ಯ. ನೀವು ಪಿಗ್ಗಿ ಬ್ಯಾಂಕನ್ನು ಎಂದಿಗೂ ಯಾವುದೇ ಕೊಳಕು ವಸ್ತುವಿನ ಬಳಿ ಇಡಬಾರದು. ನೀವು ಪಿಗ್ಗಿ ಬ್ಯಾಂಕನ್ನು ಎಂದಿಗೂ ಯಾವುದೇ ವಿದ್ಯುತ್ ಉಪಕರಣದ ಬಳಿ ಇಡಬಾರದು. ಹೀಗೆ ಮಾಡೋದ್ರಿಂದ ನಿಮ್ಮ ಪಿಗ್ಗಿ ಬ್ಯಾಂಕ್ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ ಮತ್ತು ಇದು ನಿಮ್ಮ ಮನೆಯ ಸಮೃದ್ಧಿಯನ್ನ ನಿಲ್ಲಿಸುತ್ತದೆ. ಇದರಿಂದಾಗಿ ನೀವು ಅನೇಕ ದೊಡ್ಡ ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು. ಹೀಗೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಹಣದ ನಷ್ಟವಾಗುತ್ತಲೇ ಇರುತ್ತದೆ. ಪಿಗ್ಗಿ ಬ್ಯಾಂಕನ್ನು ಯಾವಾಗಲೂ ನಿಮ್ಮ ಸುರಕ್ಷಿತ ಅಥವಾ ಸುರಕ್ಷಿತದ ಬಳಿ ಇರಿಸಿ. ಇದು ನಿಮ್ಮ ಪಿಗ್ಗಿ ಬ್ಯಾಂಕ್ ಜೊತೆಗೆ ನಿಮ್ಮ ಸುರಕ್ಷಿತವನ್ನ ಯಾವಾಗಲೂ ಹಣದಿಂದ ತುಂಬಿರುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ವಾಸ್ತುಶಾಸ್ತ್ರದ ಪರಿಹಾರಗಳನ್ನು ನಿಮ್ಮ ನಂಬಿಕೆ ಮತ್ತು ವಿಶ್ವಾಸದ ಮೇಲೆ ಪ್ರಯತ್ನಿಸಿ.